ಭಿಕ್ಕುಣಿಯ ಸಂಘ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿದೆ. ಬೀದರ್ ಜಿಲ್ಲೆಯ ಅಣದೂರಿನ ಧಮ್ಮದರ್ಶನದಲ್ಲಿ ಭಾದ್ರಪದ ಪೂರ್ಣಿಮೆ ಅಂಗವಾಗಿ ಕರ್ನಾಟಕ ಭಿಕ್ಕುಣಿ ಸಂಘ ರಚನೆ ಸ್ಥಾಪನೆ ಭಂತೆ ಧಮ್ಮಾನಂದ ಮಹಾತೇರೋ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಬುದ್ಧ ಹಾಗೂ ಧಮ್ಮನ ಬಗ್ಗೆ ಸಾರುವುದೇ ಭಿಕ್ಕುಣಿಯರ ಮೂಲ ಧ್ಯೇಯವಾಗಿರುತ್ತದೆ ಎಂದು ಧಮ್ಮಾನಂದ ಥೇರೋ ಅವರು ಮಾತನಾಡಿ ತಿಳಿಸಿದರು. ಧಮ್ಮ ದರ್ಶನ ಭೂಮಿಯಲ್ಲಿ ಕರ್ನಾಟಕ ಬೌದ್ಧ ಭಿಕ್ಕುಣಿಯರ ಸಂಘ ಸ್ಥಾಪನೆಯಾಗಿದ್ದು, ಬೌದ್ಧ ಮಹಿಳೆಯರ ಅಭಿವೃದ್ಧಿ ಸಂಘ ಮೂಲಕ ಪ್ರಚಾರ ಸೇವೆ ನಡೆಯುತ್ತಿದೆ. ಬೆಂಗಳೂರಿನ ಮೈತ್ರಿ ಮಾತಾಜಿ ನಾಗಸೇನ ಬೌದ್ಧ ವಿಹಾರದ ಭಿಕ್ಕುನಿ ಬುದ್ಧಮ್ಮ ಹಾಗೂ ಮಾತಾಜಿ ಸಂಘಮಿತ್ರ ಅವರು ಮಾತನಾಡಿ, ಇತಿಹಾಸದಲ್ಲಿ ಮಹಾಪ್ರಜಾಪತಿ ಗೌತಮಿಯವರ ಭಿಕ್ಕುಣಿ ಸಂಘದ ಸಂಸ್ಥಾಪನೆ ಮಾಡಿದ್ದು, ಅದರ ಸ್ಮರಣಾರ್ಥವಾಗಿ ಇವತ್ತು ಎಲ್ಲಾ ಭಿಕ್ಕುಣಿಯರು ಬೆಳೆಯಬೇಕು. ಬೌದ್ಧ ಭಿಕ್ಖು ಉಪಾಸಕರು ಉಪಾಸಕಿಯರು ಅಭಿವೃದ್ಧಿಯಾದಲ್ಲಿ ಧಮ್ಮ ಬೆಳೆಯುತ್ತದೆ ಎಂದು ತಿಳಿಸಿದರು. ಬೌದ್ಧ ಧಮ್ಮ ಯಾವುದೇ ಜಾತಿಗೆ ಧರ್ಮಕ್ಕೆ ಸೀಮಿತವಿಲ್ಲ, ಬದಲಾಗಿ ನಿಬ್ಬಾಣದ ಕಡೆಗೆ ಕೊಂಡೊಯ್ಯುವ ಏಕೈಕ ಮಾರ್ಗವಾಗಿದೆ. ಶಾಂತಿ ನೆಮ್ಮದಿ ಪಡೆಯಲು ಬುದ್ಧನೆಡೆಗೆ ಬನ್ನಿ, ಬುದ್ಧನ ಶಾಸನ ಅನುಸರಿಸಿ ಎಂದು ತಿಳಿಸಿದರು. ಬೌದ್ಧ ಧಮ್ಮಾನಂದ ಥೇರೋ ಅವರ ಆಶ್ರಯದಲ್ಲಿ ಎಲ್ಲಾ ಭಿಕ್ಕುಣಿ ಸಂಘದವರು ಒಂದಾಗಿ ಬೌದ್ಧ ಧರ್ಮದ ಪ್ರಚಾರ ಮಾಡಲಾಗುವುದು. ಬೌದ್ಧ ಧಮ್ಮ ಸಂಘ ಇದು ಒಂದು ಜಾತಿಗೆ ಧರ್ಮಕ್ಕೆ ಆಗಲಿ ಸೀಮಿತವಿಲ್ಲ. ಶಾಂತಿ ಸಾರುವುದು, ಬುದ್ಧನ ಧಮ್ಮ ಸಾರುವುದು ಇದರ ಮೂಲ ಉದ್ದೇಶವಾಗಿದೆ. ಮಹಾಮೈತ್ರಿಯ ದಾರಿ, ಸುಭಿಕ್ಷೆಯ ದಾರಿ ಎಲ್ಲರಿಗೂ ಲಭಿಸಲಿ ಎಂದು ಬುದ್ಧನೆಡೆಗೆ ಬನ್ನಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ವಿಶೇಷ ಉಪನ್ಯಾಸ ಕೂಡ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಬುದ್ಧ ವಿಹಾರ ಭೀಮ್ಟೆಕ್ಡಿ ಅಮರಾವತಿ ಮಹಾರಾಷ್ಟ್ರದ ಪೂಜ್ಯ ಆರ್ಜಿ ಧಮ್ಮಚಾರಿಣಿ ಥೇರಿ ಅವರು ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬುದ್ಧ ವಿಹಾರ ಮೂರ್ತಿಜಾಪುರ ಅಕೋಲಾದ ಪೂಜ್ಯ ಆರ್ಜಿ ಖೇಮಾ ಮಹಾಥೇರಿ ಅವರು ವಹಿಸಿದರು. ಪೂಜ್ಯ ಆರ್ಜಿ ಬುದ್ಧಮ್ಮ ಬಿಕ್ಕುಣಿ ನಾಗಸೇನ ಬುದ್ಧ ವಿಹಾರ ಸದಾಶಿವನಗರ ಬೆಂಗಳೂರು, ಪೂಜ್ಯ ಆರ್ಜಿ ಗೌತಮಿ ಬಿಕ್ಕುಣಿ ಬುದ್ಧ ವಿಹಾರ ಅಂತರಸಂತೆ ತಾಲೂಕಾ ಎಚ್ ಡಿ ಕೋಟೆ ಜಿ ಮೈಸೂರು, ಪೂಜ್ಯ ಆರ್ಜಿ ಬಿ ಸಂಘಮಿತ್ರ ಬುದ್ಧವಿಹಾರ ಕಣ್ಮಿಣಿ ತಾಲೂಕಾ ಪಾವಗಡ ಜಿಲ್ಲಾ ತುಮಕೂರು, ಬೀದರ್ ಬುದ್ಧಿಸ್ಟ್ ಮಹಾವೀರ ಅಣದೂರ್ನ ಪೂಜ್ಯ ಆರ್ಜಿ ಎ ಸಂಘಮಿತ್ರ, ಬೀದರ್ ಬೌದ್ಧಿಸ್ಟ್ ಮಹಾವೀರ ಅಣದೂರ್ನ ಪೂಜ್ಯ ಆರ್ಜಿ ಧಮ್ಮದೀನ, ಪೂಜ್ಯ ಆರ್ಜಿ ಮೈತ್ರಿಯ, ಪೂಜ್ಯ ಆರ್ಜಿ ಅರ್ಜಿಸ್ಮತಿ ಬೌದ್ಧರ ಐತಿಹಾಸಿಕ ಸ್ಥಳ ಸನ್ನತಿ ಇವರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕಾಲೇಜ್ ಎಲ್ಲ ಮಾಡಿದ್ದಾರೆ. ನಾವು ಏನು ಮಾಡಿದ್ವಿ ಬುದ್ಧಿಸ್ಟ್ಗಳು? ಬುದ್ಧಿಸ್ಟ್ಗಳು ನಾವು ಏನು ಮಾಡಿಲ್ಲ. ಈಗನೇ ಸ್ವಲ್ಪ ಬೀಜ ಹಾಕಿ ಮೇಲೆ ಬರ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ಕೈನಲ್ಲಿ ಆದಷ್ಟು ನಲವತ್ತೈದು ಏಕರದಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ. ತಮ್ಮನ್ನು ಎಲ್ಲರೂ ನಾನು ಅಲ್ಲಿ welcome ಮಾಡ್ತಾ ಇದ್ದೀನಿ. ತಾವನ್ನು ಅಲ್ಲಿ ಬರಬೇಕು, ಭಗವಾನ್ ಬುದ್ಧನ ಆಶೀರ್ವಾದ ತಗೊಳ್ಬೇಕು ಅಂತ ಕೇಳ್ಕೊತೀನಿ. ನಾನು ಬಂದಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಮೀನ್ ಸಾವಿರದ ಒಂಬೈನೂರ ಐವತ್ನಾಲ್ಕನಲ್ಲಿ ಮೈಸೂರು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರವರು ಐದು ಎಕರೆ ಜಮೀನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಾನವಾಗಿ ಕೊಟ್ಟಿರೋದು. ಆ ದಾನ ಭೂಮಿನಲ್ಲಿ, ಧಮ್ಮ ಭೂಮಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಇತ್ತು, ಬುದ್ಧ ವಿಹಾರ ಆಗಬೇಕು, ಸೆಮಿನರಿ ಸೆಂಟ್ರ್ ಆಗಬೇಕು, ಮೆಡಿಟೇಷನ್ ಹಾಲ್ ಆಗಬೇಕು, ಪ್ರೆಸ್ ಆಗಬೇಕು, ಲೈಬ್ರರಿ ಆಗಬೇಕು. ಇದೆಲ್ಲ ನಾನು ಇಂಡಿಯಾ ಗೌರ್ಮೆಂಟಿಂದ ನನಗೆ ಹಣ ಬೇಡ, ನನ್ನ ಪಿಂಡಪಾತ್ರ ಬೆಗ್ಗಿಂಗ್ ಬೋಲ್ ಎತ್ಕೊಂಡು ಹೋಗಿ ಅಬ್ರಾಡಿಂದ ತಗೊಂಡು ಬಂದು ಮಾಡ್ತೀನಿ ಹೇಳಿದರು. ಆ ಟೈಮ್ಸ್ ಆಫ್ ಇಂಡಿಯಾದ ಪೇಪರ್ ಇನ್ನೂ ನಮ್ಮ ಹತ್ರ ಇದೆ. ಆದ್ರೂ ಅವ್ರು ನೈನ್ಟೀನ್ ಫಿಫ್ಟಿ ಸಿಕ್ಸ್ನಲ್ಲಿ ನಿಬ್ಬಾನ ಆದಮೇಲೆ ಒಳ್ಳೆ ಮಿನಿಸ್ಟ್ರುಗಳು ಬಸವಲಿಂಗಪ್ಪ, ಆನರಬಲ್ ಮಿನಿಸ್ಟರ್ ಬಸವಲಿಂಗಪ್ಪ ಅವರು, ಕೆ ಎಚ್ ರಂಗನಾಥ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು ಅದನ್ನು ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲಿ ನಾವು ಇದ್ದೀವಿ. ಮಕ್ಕಳಿಗೆ, ದೊಡ್ಡೋರಿಗೆ, ರಿಟೈರ್ಡ್ ಆಫೀಸರ್ಸ್ ಎಲ್ಲರೂ ಬಂದು ಪ್ರಪಂಚ ಟ್ರೈನಿಂಗ್ ಕ್ಲಾಸಸ್ ನಡೀತಾ ಇದೆ. ತಾವು ಎಲ್ಲರೂ ಅಲ್ಲಿ ಬರಬೇಕು. ಧಮ್ಮಭೂಮಿ ಇದೆ. ಧಮ್ಮಭೂಮಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ್ದು ಜನ್ಮಭೂಮಿ ಮಹು, ಬಾಬಾ ಸಾಹೇಬ್ ಅಂಬೇಡ್ಕರ್ ದೀಕ್ಷೆ ತಗೊಂಡಿದ್ದು ದೀಕ್ಷಾಭೂಮಿ ನಾಗ್ಪುರ್, ಚೈತ್ಯಭೂಮಿ ಬಾಂಬೆ, ಧಮ್ಮಭೂಮಿ ಬೆಂಗಳೂರು. ತಾವೆಲ್ಲರೂ ಬಂದು ಅಲ್ಲಿ ನಮ್ಮದು ಇಂಟರ್ನ್ಯಾಷನಲ್ ಭಿಕ್ಕುಣಿ ಸಂಘ ಪ್ರೋಗ್ರಾಮ್ನ ಸಕ್ಸಸ್ ಮಾಡಬೇಕು ಅಂತೇಳಿ ಎಲ್ರಿಗೂ ವಿನಂತಿ. ಸಾಧು ಸಾಧು.
ಇಟ್ಟಿದ್ದಾರೆ ಜನ, ನೀವು ಯಾಕೆ ಅಲ್ಲಿ ದುಡಿತೀರಾ ಅಂತ ಹೇಳಿ ಭಗವಾನ್ ಬುದ್ಧರನ್ನೇ ನನಗೆ ಒಂದೇ ದಿನದಲ್ಲಿ ನಾನು ಭಿಕ್ಷುಣಿ ಆಗಲಿಕ್ಕೆ ನಾನು ಒಂದು ಮನಸ್ಸು ಮಾಡಿ ಬಂದ್ಬಿಟ್ಟೆ. ಅಂದರೆ ಇದು ಕಣ್ಣೀರು ಅಂದರೆ ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು ಅಂತ ತಿಳ್ಕೊಳ್ಳಿ. ಈ ದಿನ ನಮ್ಮಲ್ಲಿ ಏನೂ ಕಡಿಮೆ ಇರಲಿಲ್ಲ. ಬಂತೇಜಿಯವ್ರು ನೋಡಿದ್ದಾರೆ, ದೊಡ್ಡ ನಮ್ಮದು ಅರಮನೆ ಥರ ಮನೆ, ಆಳು ಕಾಳು, ಒಂದು ದಿನಕ್ಕೆ ಕೆಲಸದವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ, ಕಾರು, ಈಗಲೂ ಕಾರು ಎಲ್ಲ ಇದೆ. ಆದರೂ ನನಗೆ ಅದೆಲ್ಲ ಬೇಡ ಅಂದ್ಕೊಳ್ತೀನಿ. ಬರಲೇಬೇಕು ನೀವು ನಮ್ಮ ಅಣದೂರಿಗೆ ಬಂದು ಒಂದೆರಡು ಮಾತಾಡಬೇಕು ಅಂತ ಹೇಳಿದ್ರು. ಬಂಧುಗಳೇ, ಇವತ್ತು ನೀವೆಲ್ಲ ಇಲ್ಲಿ ಸೇರಿದಿರಿ, ನಮ್ಮ ಉಪಾಸಕ ಉಪಾಸಕಿಯಾಗಿದ್ದೀರಿ. ನಿಮ್ಮ ಮನೆಗೆ ಒಂದೊಂದು ಮಗುನ ಭಿಕ್ಷುಕು ಭಿಕ್ಷು ಮತ್ತು ಭಿಕ್ಷುಣಿಯನ್ನಾಗಿ ಕೊಡಿ. ಉಪಾಸಕ ಉಪಾಸಕಿಯರಾಗಿ ನೀವು ಇಷ್ಟೇ ಎಲ್ಲ ಮಾಡೋದು, ಇದು ಗ್ರೇಟ್ ಜಾಬ್. ನೀವು ಕೊಡ್ತಕ್ಕಂಥ ಒಂದು ದಾನ ಏನಿದೆ ಅದು ದೊಡ್ಡ ದಾನ. ಯಾಕೆಂದರೆ ಒಂದೇ ಒಳ್ಳೆಯ ಹಾದಿಯಲ್ಲಿ ಹೋಗುವಂಥ ದಾನ ಇದು. ಎಷ್ಟು ಒಂದು ಪರಿಶ್ರಮದಿಂದ ಹಣದೂರಲ್ಲಿ ಇದೆಲ್ಲ ಒಂದು ಬುದ್ಧವಿಹಾರ ಮಾಡಿದ್ದಾರೆ. ಎಲ್ಲರಿಗೂ ಅನ್ನದಾನ ಸಿಗ್ತಾ ಇದೆ, ಧಮ್ಮದಾನ ಸಿಗ್ತಾ ಇದೆ, ಎಲ್ಲ ಒಳ್ಳೆ ನಡತೆಯಲ್ಲಿ ಹೋಗುವಂಥದ್ದು, ಸುಸಜ್ಜಿತವಾಗಿ ಸುಶಿಕ್ಷಿತರಾಗಿ ನೀವು ಇಲ್ಲಿ ಬಂದು ಧಮ್ಮ ಕೇಳ್ತಕ್ಕಂಥದ್ದು, ಎಲ್ಲ ಒಂದು ಬಿಳಿ ವಸ್ತ್ರ ಸಮೇತ ಬರ್ತಾ ಇದ್ದೀರಿ ಇಲ್ಲಿ. ಯಾಕೆ ಅಂತಂದರೆ ಬಿಳಿ ವಸ್ತ್ರ ಹಾಕೋದ್ರ ಸಂಕೇತ ನಾವು ನಮ್ಮ ಒಂದು ಒಳಮನಸ್ಸು ಬಿಳಿಯಾಗಿರಲಿ, ಯಾವುದೇ ಕಲ್ಮಶ ಇಲ್ಲದೆ ಇರಲಿ, ನಾವು ಒಳ್ಳೆಯ ದಾರಿಲಿ ಹೋಗಲಿ ಅಂತ ಹೇಳಿ ನಾವು ತೀರ್ಮಾನಿಸಿ ಬಿಳಿ ವಸ್ತ್ರ ಹಾಕ್ಕೊಂಡು ಇಲ್ಲಿ ಬರ್ತಾ ಇದ್ದೀವಿ. ನಾವು ನೀವೆಲ್ಲ ಇಲ್ಲಿ ಸೇರ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಧಮ್ಮಾನಂದ ಬಂತೇಜಿ. ನಾನು ಪೂರ್ವಾಶ್ರಮದಿಂದ ಅವ್ರನ್ನ ತುಂಬ ಚೆನ್ನಾಗಿ ಬಲ್ಲೆ. ನಾನು ಅವ್ರಿಗೆ ಭಿಕ್ಷುಣಿ ಆಗಿರಲಿಲ್ಲ. ಒಂದು ಒಳ್ಳೆ ಹಾ ಹ್ಞೂ ಅಂತ ಹೇಳಿ ಮಹಿಳೆಯರ ಪರವಾಗಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದೆ. ಎಲ್ಲ ರಾಜಕೀಯ ಮಿನಿಸ್ಟರ್ಸ್ ಎಲ್ಲ ನಾನು ಭಾಳ ಚೆನ್ನಾಗಿ ಬಲ್ಲೆ. ನಾನು ಹೋಗ್ತಾ ಇದ್ರೆ ಅವರು ಹೆದರ್ತಾ ಇದ್ರು. ಅಷ್ಟು ಹೆದರ್ಸೋವಂಥ ಅಂಗುಲಿಮಾಲ ಥರ ಇದ್ದೆ ನಾನು, ತಪ್ಪು ತಿಳ್ಕೊಬೇಡಿ. ಇವತ್ತು ನಾನು ಒಂದೇ ದಿನದಲ್ಲಿ ನಾನು ನಿರ್ಧಾರ ತಗೊಂಡು ನಾನು ಬೌದ್ಧ ಭಿಕ್ಷುಣಿಯಾಗಿಯೇ ಬಂದ್ಬಿಟ್ಟಿದ್ದೀನಿ ಅಂದರೆ ಇದು ಒಳ್ಳೆ ದಾರಿಗೆ ಬಂದಿದ್ದೀನಿ ನಾನು. ಇವತ್ತು ನೋಡಿ, ನಮ್ಮ ಮನೇಲಿ ಒಂದು ಇನ್ಸಿಡೆಂಟ್ ಆಗಿದೆ. ಇವತ್ತು ನಾನು ಆ ವಿಚಾರವಾಗಿ ನಿಮ್ಮ ಮುಂದೆ ನಾನು ಕಣ್ಣಲ್ಲಿ ನೀರು ಹಾಕ್ತಾ ಇಲ್ಲ. ದೊಡ್ಡ ಇನ್ಸಿಡೆಂಟ್, ತನ್ನ ಒಡಲಲ್ಲಿ ಹುಟ್ಟಿದ ಒಂದು ಮಗು ಸಾವಾಗುತ್ತೆ. ಆ ಸಾವಿನಲ್ಲೂ ನಾವು ಹಗುರವಾಗಿದ್ದೀವಿ, ಒಂದು ಪುಷ್ಪ ರೀತಿಯಲ್ಲಿದೆ ನಮ್ಮ ಮನಸ್ಸು ಅಂದರೆ ಕಾರಣ ಭಗವಾನ್ ಬುದ್ಧರು. ಭಗವಾನ್ ಬುದ್ಧರ ಹಾದಿ ನಮ್ಮನ್ನು ಎಲ್ಲ ಸಮಾಧಾನಕರ ವೇಗೆ ನಮ್ಮನ್ನು ತಗೊಂಡೋಗಿದೆ.
ಧಮ್ಮದರ್ಶನ ಭೂಮಿಯಲ್ಲಿ ಕರ್ನಾಟಕ ಬೌದ್ಧ ಭಿಕ್ಷುಣಿಯರ ಸಂಘದ ಸ್ಥಾಪನೆ ಮಾಡಿದ್ದೇವೆ. ಇವರ ಅಧೀನದಲ್ಲಿ ಕರ್ನಾಟಕ ಬೌದ್ಧ ಮಹಿಳೆಯರ ಅಭಿವೃದ್ಧಿ ಸಂಘದ ಮೂಲಕವಾಗಿ ಧಮ್ಮದ ಪ್ರಚಾರ ಸೇವೆಗಳು ನಡೀತವೆ. ಈ ಇತಿಹಾಸದಲ್ಲಿ ಮಹಾಪ್ರಜಾಪತಿ ಗೌತಮಿಯವರೊಂದು ಭಿಕ್ಕುಣಿ ಸಂಘದ ಸಂಸ್ಥಾಪನೆ ಮಾಡಿದರು. ನ ಆದ ಕಾರಣದಿಂದಾಗಿ ಅವರ ಒಂದು ಸ್ಥಾಪನೆ ನೆನಪಿನಲ್ಲಿ ಭಾದ್ರಪದ ಪೂರ್ಣಿಮೆಯ ನಿಮಿತ್ತವಾಗಿ ಇಂದು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲ ಬೌದ್ಧ ಭಿಕ್ಷುಣಿಯರಂದರೆ ಹೆಣ್ಣು ಮಕ್ಕಳು, ಬುದ್ಧಿಸ್ಟ್ ನನ್ಸ್ ಇವರೆಲ್ಲ ಬೆಳೆಯಬೇಕು. ಎಲ್ಲ ಕಡೆಗೆ ಬೌದ್ಧ ಭಿಕ್ಷುಣಿಯರು, ಬೌದ್ಧ ಭಿಕ್ಕುಗಳು, ಉಪಾಸಕರು, ಉಪಾಸಕಿಯರು ಈ ರೀತಿಯಾಗಿ ನಾಲ್ಕು ಪ್ರಕಾರದ ಈ ಒಂದು ವ್ಯವಸ್ಥೆ ಆದಲ್ಲಿ ಭದ್ರವಾದಂಥ ವ್ಯವಸ್ಥೆ ಆಗುತ್ತದೆ. ಅದರಿಂದ ಧಮ್ಮ ಪರಿವರ್ತನೆ ಆಗುತ್ತದೆ. ಆದ ಕಾರಣದಿಂದ ಇಂಥ ಒಂದು ಅಧಿಕಾರವನ್ನು ಇಂದಿನ ಕಾಲದಲ್ಲಿ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ದಿನದಿನಕ್ಕೆ ಬೌದ್ಧ ಧರ್ಮ ಬೆಳೀತಾ ಇದೆ. ಬೌದ್ಧ ಧರ್ಮ ಯಾವುದೇ ಜಾತಿ ಸಂಪ್ರದಾಯಕ್ಕೆ ಸಂಬಂಧವಿಲ್ಲ. ಇದು ನಿಬ್ಬಾಣದ ಕಡೆಗೆ ಕೊಂಡೊಯ್ತಕ್ಕಂಥ ಏಕೈಕ ಮಾರ್ಗ. ಯಾರು ಮಾರ್ಗದಲ್ಲಿ ನಡೀತಾರೋ ಅವರು ಸುಖಿಗಳಾಗುತ್ತಾರೆ, ಅವರು ನಿಬ್ಬಾಣವನ್ನು ಪಡೆಯುತ್ತಾರೆ, ದುಃಖದಿಂದ ಮುಕ್ತರಾಗುತ್ತಾರೆ. ಆದ್ದರಿಂದ ಜಗತ್ತಿನ ಜನ ಎಲ್ಲ ನಿಬ್ಬಾಣ ಪಡೆಯಲು, ಸುಖದಿಂದಿರಲು ಬುದ್ಧನ ಶಾಸನವನ್ನು ಅನುಸರಿಸಬೇಕೆಂದು ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೆ ಸಂದೇಶವನ್ನು ಕೊಡುತ್ತೇವೆ. ನಾನು ಬಂತೆ ಧಮ್ಮಾನಂದ್ ಮಹಾತೇರೋ, ಇಲ್ಲಿ ನನ್ನ ಅಭಿವೃದ್ಧಿ ಕಾರ್ಯದ ನಾನು ಫೌಂಡರ್ ಆಗಿದ್ದೇನೆ, ಸಂಸ್ಥಾಪಕನಾಗಿದ್ದೇನೆ. ಮತ್ತು ನಾವು ಆಮೇಲೆ ನಮ್ಮ ಸಹಾಯಕರಾಗಿ ಬಂತೆ ಜ್ಞಾನಸಾಗರ್ ಅವರು, ಮಾತಾಜಿ ಸಂಘಮಿತ್ರ ಅವರು, ಸಂಘರಕ್ಷಿತ ಅವರು ಹಾಗೂ ಇನ್ನಿತರ ಭಿಕ್ಷುಣಿಗಳೆಲ್ಲ, ಭಿಕ್ಕುಗಳೆಲ್ಲ ನಮ್ಮ ಸಹಕಾರದಲ್ಲಿದ್ದಾರೆ. ಆದ್ದರಿಂದ ಎಲ್ಲರೂ ಈ ಒಂದು ಕೇಂದ್ರದ ವಿಕಾಸಕ್ಕಾಗಿ, ಭಿಕ್ಕು ಭಿಕ್ಕುಣಿಯರ ವಿಕಾಸಕ್ಕಾಗಿ, ಬ ಉಪಾಸಕ ಉಪಾಸಕರ ವಿಕಾಸಕ್ಕಾಗಿ ಸಹಾಯ ಸಹಕಾರ ಮಾಡಬೇಕೆಂದು ನಾವೆಲ್ಲ ಜನತೆಗೆ ಸಂದೇಶವನ್ನು ಕೊಡ್ತಾ ಇದ್ದೇವೆ.
ನಮ್ಮ ಬುದ್ಧ. ಇವತ್ತಿನ ದಿವಸ ಅಂತೂರು ಅನದೂರಿನಲ್ಲಿ ಕರ್ನಾಟಕ ಭಿಕ್ಕುನಿ ಸಂಘ ನಮ್ಮ ಪೂಜ್ಯ ಬಂದೇಜಿ ಧಮ್ಮಾನಂದ ಅವರು ಸೃಷ್ಟಿ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು ವಿಮೆನ್ ರೈಟ್ಸನ್ನ ಇವತ್ತು ನಮ್ಮ ಬಿಕ್ಕುನಿಯರ್ಗಳಿಗೆ ಇವತ್ತು ಕೊಟ್ಟಿದ್ದಾರೆ. ಈ ಬಿಕ್ಕುನಿ ಸಂಘ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಡೀತಾ ಇದೆ. This is the first time ಇಲ್ಲಿ ಕರ್ನಾಟಕದಲ್ಲಿ ಬಿಕ್ಕುನಿ ಸಂಘ ಸ್ಥಾಪನೆ ಆಗಿರೋದು. ಅದರಿಂದ ಬಿಕ್ಕುನಿಗಳು ಅಂದರೆ ನಾವು teachers of the Buddha and Dhamma, ಮಧ್ಯ ಮಾರ್ಗ, ಭಗವಾನ್ ಬುದ್ಧನ ಹೇಳಿದ ಮಾರ್ಗದಲ್ಲಿ ನಡೆಯೋದಕ್ಕೆ ಮಕ್ಕಳಿಗಾಗಲಿ ಹೆಂಗಸ್ರುಗಳಿಗಾಗಲಿ ಎಲ್ರಿಗೂ ಉಪಾಸಕರು ಉಪಾಸಕರಿಗೆ ಧಮ್ಮದಾನ ಕೊಡೋದು ಕೆಲಸ ಮಾಡೋದು. ಅವರು ಒಳ್ಳೆಯ ದಾರಿನಲ್ಲಿ ಅವನ ಅವ್ರ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಎಲ್ಲರೂ ಸಂತೋಷವಾಗಿ ಸಮಾಧಾನವಾಗಿ ಶೀಲ ಸಮಾಧಿ ಪಂಜ ಎಂದು ಬಾಳಬೇಕು ಅಂತ ಹೇಳಿ ಅದನ್ನು ಹೇಳ್ಕೊಡೋದಕ್ಕಾಗಿ ನಾವು ಬಿಕ್ಕುನಿ ಸಂಘ ಮಾಡಿದ್ದೀವಿ. ಅದಕ್ಕಾಗಿ ಅವ್ರಿಗೆ ನಾವು ಅಭಿನಂದನೆ ಹೇಳ್ಕೊಡ್ತೀವಿ. ನಮ್ಮದು ಇನ್ನೊಂದು ತಾವು ಅನೌನ್ಸ್ ಮಾಡಬೇಕಾಗಿದೆ. ಕಾರಣ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಮಹಾಪ್ರಜಾಪತಿಯವರು ಫಾರ್ಮ್ ಮಾಡಿ ಇರತಕ್ಕಂಥ, ಆ ಕಾಲದಲ್ಲಿ ಎರಡು ಸಾವಿರದ ಆರು ಐನೂರು ವರ್ಷಕ್ಕೆ ಮುಂಚೆ ಫಾರ್ಮ್ ಮಾಡಿ ಇರತಕ್ಕಂಥ ಮಹಾಪ್ರಜಾಪತಿಯವರು ಈ ಸೆಪ್ಟೆಂಬರ್ ಪೌರ್ಣಮಿ ದಿವಸನೇ ಬಿಕ್ಕುನಿ ಸಂಘ ಫಾರ್ಮ್ ಮಾಡಿದ್ದು. ಅದನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ, ಹದಿನೈದನೇ ತಾರೀಕು ಮಾಡಿದ್ದಾರೆ. ಅದು ಇದೇ ಸಂಘ ಇಂಟರ್ನ್ಯಾಷನಲ್ ಬಿಕ್ಕುನಿ ಸಂಘ ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಭವನ್ನಲ್ಲಿ ಅದ್ಧೂರಿಯಾಗಿ ಇಂಟರ್ನ್ಯಾಷನಲ್ ಬಿಕ್ಕುನಿ ಸಂಘ ಎಂದು nearly hundred and fifty bhikkhunis are going to participate in that program. So ನಾನು ಇಲ್ಲಿ ಎಲ್ಲರೂ ಇಲ್ಲಿ ಬೀದರ್ನಲ್ಲಿ ಇರತಕ್ಕಂಥ ಎಲ್ಲ ಉಪಾಸಕ ಉಪಾಸಕಿಯರನ್ನ ನಾನು ಫ್ಯಾಮಿಲಿ ಸಮೇತ welcome ಮಾಡ್ತಾಯಿದ್ದೀನಿ. ಅದಕ್ಕೊಂದು ಸಂದರ್ಭ ಬಿಕ್ಕುನಿ ಸಂಘದಿಂದ ಫಸ್ಟ್ ಪ್ರೋಗ್ರಾಮ್ ನಾವು ಅಲ್ಲಿ ಮಾಡ್ತೀವಿ. ಈ ಕರ್ನಾಟಕ ಬಿಕ್ಕುನಿ ಸಂಘ ಇಂಟರ್ನ್ಯಾಷನಲ್ ಬಿಕ್ಕುನಿ ಸಂಘ ಜದನಲ್ಲಿ ಕೈ ಜೋಡಿಸ್ಕೊಂಡು ಹೋಗಿ ಕರ್ನಾಟಕದಲ್ಲಿ ನಾವು ಏನೇನು ಮಾಡಬೇಕಾಗಿದೆ, ಅವ್ರ ಗೌರ್ಮೆಂಟಿಂದ ಏನು ಬರ್ತದೆ ಅದನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಕೊಂಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧ. ನನ್ನ ಹೆಸರು ಬಿಕ್ಕುನಿ ಬುದ್ಧಮ್ಮ ಅಂತ ಹೇಳಿ, ನಾಗಸೇನ ಬುದ್ಧ ವಿಹಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಧಮ್ಮಭೂಮಿಯಿಂದ ಬಂದಿದ್ದೀನಿ. So I am happy.
ನಮೋ ಬುದ್ಧಾಯ, ಜೈ ಭೀಮ್. ಈ ದಿನ ಒಂದು ಒಳ್ಳೆಯ ದಿನದಲ್ಲಿ ಭಿಕ್ಷುಣಿ ಸಂಘ ಒಂದು ಇಲ್ಲಿ ನೆಲೆ ಆಗ್ತಾ ಇದೆ. ಹಾಗಾಗಿ ಈ ಭಿಕ್ಷುಣಿ ಸಂಘದಲ್ಲಿ ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಉಪಾಸಕ ಉಪಾಸಕಿಯರು ನಮ್ಮ ಜೊತೆ ಸಪೋರ್ಟ್ ಇದ್ದಾರೆ. ನಮ್ಮ ದಮ್ಮಾನಂದ ಬಂತೇಜಿಯವರ ಆಶ್ರಯದಲ್ಲಿ ನಾವೆಲ್ಲ ಭಿಕ್ಷುಣಿ ಸಂಘದಲ್ಲಿ ಇನ್ನೂ ಹೆಚ್ಚಿನದಾಗಿ ಶ್ರಮ ಪಡತಕ್ಕಂಥ ಕೆಲಸ ಮಾಡ್ತೀವಿ. ಬುದ್ಧ ಧಮ್ಮ ಸಂಘ ಅಂತ ಹೇಳಿದಾಗ ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ಭಾಷೆಗೆ ಸೀಮಿತ ಅಲ್ಲ. ಇದು ಬುದ್ಧನ ಹಾದಿ, ಒಳ್ಳೆಯ ಹಾದಿ. ಎಲ್ಲರೂ ಕರ್ನಾಟಕ ರಾಜ್ಯದಲ್ಲಿ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ಮಾತ್ರ ಒಂದು ಶಾಂತಿ, ಒಂದು ಸಂದೇಶ ಬುದ್ಧರ ಒಂದು ದಾರಿ ಎಲ್ರಿಗೂ ಸಿಗುತ್ತೆ, ಪುಣ್ಯ ಸಿಗುತ್ತೆ. ಮತ್ತು ಒಂದು ಮಹಾ ಮೈತ್ರಿಯ ಒಂದು ಒಂದು ಒಳ್ಳೆಯ ದಾರಿ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ದಾರಿ ಆಗುತ್ತೆ. ಈ ಕರ್ನಾಟಕ ರಾಜ್ಯದಲ್ಲಿ ಸುಭಿಕ್ಷವಾದ ರಾಜ್ಯ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಮಾಡ್ತೀನಿ. ನಾನು ಮೈತ್ರಿ ಮಾತಾಜಿ, ಧಮ್ಮದರ್ಶಿ ಬುದ್ಧ ವಿಹಾರ, ಬೆಂಗಳೂರು.